ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನೀರಲ ಉತ್ತತ್ತಿ ಮಾವಿನ ಹಣ್ಣಿನಂತೆ ಇರುವರು ಮರ್ತ್ಯರು, ಹಲಸು ತೆಂಗು ದಾಳಿಂಬೆದಂತೆ ಇರುವರು ಸ್ವರ್ಗದವರು, ಹಾಲು ಸಕ್ಕರೆ ಬೆಲ್ಲ ತುಪ್ಪದಂತೆ ಇರುವರು ನಮ್ಮವರು, ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಅಂಥೇಳಿ ಕಾಡಸಿದ್ಧೇಶ್ವರರು ಮಹಾತ್ಮರನ್ನು ಕುರಿತು ಬಹಳ ಚಂದ ಹೇಳಿದಾರೆ ನೋಡ್ರಿ. ನೀರ್ಲ ಹಣ್ಣ, ಉತ್ತತ್ತಿ ಮತ್ತು ಮಾವಿನ ಹಣ್ಣ ಇವು ಹೆಂಗಿರ್ತಾವಪ್ಪ ಅಂದ್ರೆ ಮ್ಯಾಲ ಮೆತ್ತಗಿರ್ತಾವ್ರಿ, ಒಳಗೆ ಮಾತ್ರ ಗಟ್ಟಿರ್ತಾವೆ ಬೀಜ. ಉತ್ತತ್ತಿ ಮ್ಯಾಲ ಮೆತ್ತಗ, ನೀರ್ಲ ಹಣ್ಣು ಮ್ಯಾಲ ಮೆತ್ತಗ, ಮಾವಿನ ಹಣ್ಣು ಮ್ಯಾಲ ಮೆತ್ತಗ, ಆದ್ರೆ ಒಳಗಿನ ಬೀಜ ಮಾತ್ರ ಗಟ್ಟಿ. ಇದು ಸಾಮಾನ್ಯರು ಹಿಂಗಿರ್ತಾರಂದ್ರೆ ಮ್ಯಾಲ ಭಾಳ ಮೆತ್ತಗಿರ್ತಾರೋ, ಆದ್ರೆ ಒಳಗೆ ಮಾತ್ರ ಭಾಳ ಕಠೋರ ಇರ್ತಾರೋ. ಮತ್ತು ಹಲಸು, ತೆಂಗು, ದಾಳಿಂಬ, ಹಲಸಿನ ಹಣ್ಣು, ತೆಂಗಿನಕಾಯಿ ಮತ್ತು ದಾಳಿಂಬರಿ ಮ್ಯಾಲ ಗಟ್ಟಿ ಐತಿ, ಆದ್ರೆ ಒಳಗೆ ಮಾತ್ರ ಮೃದು ಐತಿ. ಇದು ದೇವರ ಸ್ವರೂಪ, ಸ್ವರ್ಗದವರು ಹಿಂಗಿರ್ತಾರಂತ. ಆದರೆ ಗುರು ಸ್ವರೂಪರು, ಅವತಾರಿ ಪುರುಷರು, ಮಹಾತ್ಮರು ಹೆಂಗಿರ್ತಾರಂದ್ರೆ ಹಾಲು, ಸಕ್ಕರೆ, ಬೆಲ್ಲ, ತುಪ್ಪ ಇದ್ದಂಗೆ ಇರ್ತಾರಂತ. ಒಳಗೂ ಮೆತ್ತಗ, ಮ್ಯಾಲೂ ಮೆತ್ತಗ, ಒಳಗನೂ ಆನಂದ, ಹೊರಗನೂ ಆನಂದ. ಅದಕ್ಕೆ ಅವರನ್ನು ಮಹಾತ್ಮರು ಅಂಥೇಳಿ ಕರೆದರು, ಅವರನ್ನು ಗುರುಗಳು ಅಂಥೇಳಿ ಕರೆದರು. ನಗುರೋರ್ ಅಧಿಕಂ ಅಂಥೇಳಿ ಭಾಳ ಚಂದ ಹೇಳಿದಾರೆ. ಗುರುವಿನಕ್ಕಿಂತ ಅಧಿಕವಾದಂಥದ್ದು ಮತ್ತೊಂದಿಲ್ಲ. ಇವ್ರು ಹೆಂಗಿರ್ತಾರಪ್ಪ ಅಂದ್ರೆ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ. ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರು ಅಂತ ಹೇಳ್ಕಾರ. ಭಾಳ ಚಂದ ಹೇಳ್ತಾರೆ ಮಹಾತ್ಮರು. ತಮ್ಮ ಬದುಕನ್ನು ಸಾಧನೆಯ ಸೋಪಾನವನ್ನಾಗಿ ಮಾಡಿಕೊಂಡು ತನು ಮನ ಭಾವಗಳಲ್ಲಿ ತ್ರಿಕರಣ ಶುದ್ಧಿಯನ್ನು ಹೊಂದಿ ಸತ್ಯವನ್ನೇ ಸಾಧಿಸಿದರು. ಆ ಸಾಧನೆಯಿಂದ ಸಿದ್ಧಿಯ ಶೃಂಗಗಿರಿಯನ್ನು ಏರಿ ಕೇವಲ ಆತ್ಮಕಲ್ಯಾಣ ಅವರೇ ಆಸೆ ಆಗಿರುವುದಿಲ್ಲ. ಆತ್ಮಕಲ್ಯಾಣದ ಜೊತೆಗೆ ಸಮಾಜನೂ ಕಲ್ಯಾಣ ಆಗಬೇಕು. ಅಹರ್ನಿಶವಾಗಿ ಶ್ರಮಿಸಿ ಎಲ್ಲರನ್ನೂ ಉದ್ಧರಿಸಬೇಕು. ತಮ್ಮ ಶರೀರ ಬಗ್ಗೆ ಮೋಹವಿರುವುದಿಲ್ಲ, ಮನಸ್ಸಿನೊಳಗೆ ಯಾವಾಗಲೂ ನಿರಹಂಕಾರ ಇರ್ತೈತಿ. ತಮ್ಮ ಪ್ರಾಣದ ಬಗ್ಗೆ ಅವರಿಗೆ ಚಿಂತನೆ ಇರುವುದಿಲ್ಲ.
ಮನಸ್ಸಿನೊಳಗೆ ಯಾವಾಗಲೂ ನಿರಪೇಕ್ಷವಾದಂಥ ಭಾವ ಇರ್ತೈತಿ. ವಿಷಯಗಳನ್ನು ಯಾವಾಗಲೂ ಸಹಿತ ಉದಾಸೀನ ಮಾಡ್ತಾರೆ. ಭಾವ ಪೂರ್ಣ ದಿಗಂಬರವಾಗಿ ಬಿಟ್ಟಿರ್ತೈತಿ. ಜ್ಞಾನದ ಪರಮಾನಂದವನ್ನು ಅನುಭವಿಸಿರ್ತಾರೋ ಮಹಾತ್ಮರಂತ ಹೇಳ್ಯಾರ. ಮತ್ತು ಒಂದು ಕಡೆ ಹೇಳ್ತಾರೆ, ಡಿ ವಿ ಜಿಯವರು ಒಂದು ಮಾತು ಹೇಳ್ತಾರೆ ಏನಂದ್ರೆ, ಸಾಮಾನ್ಯ ರೂಪದಲ್ಲಿ ಸಂಸಾರ ಮಿಡಿವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು, ವರ ನೀಡಿ ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ ಅಂತ ಹೇಳ್ಯಾರ. ಡಿ ವಿ ಜಿಯವರು ಭಾಳ ಚಂದ ಹೇಳ್ತಾರೆ. ಕೇಶಗಳನ್ನು ಬಿಟ್ಟಿರಬಹುದು, ಕೌಪೀನವನ್ನು ತೊಟ್ಟಿರಬಹುದು, ಕಾವಿಯನ್ನು ಹೊದ್ದಿರಬಹುದು, ಬಿಳಿ ಬಟ್ಟೆಯಲ್ಲಿನ ಇರಬಹುದು, ದಂಡ ಕಮಂಡಲ ಆವುಗೆಗಳನ್ನು ಧರಿಸಿರಬಹುದು, ಅಥವಾ ಬರಿಗಾಲಿನೊಳಗನ ನಿನ್ನಂತೆಗೆ ಬರ್ಬೋದು, ಮಾತಾಡ್ತಿರಬಹುದು, ಇಲ್ಲ ಮೌನವಾಗಿಯೇ ಇರಬಹುದು, ಮಾತಾಡಿನೂ ಮಾತಾಡ್ದಂಗೆ ಇರಬಹುದು. ಈ ಮಹಾತ್ಮರು ಹೆಂಗಿರ್ತಾರಂತ ಭಾಳ ಚಂದ ಹೇಳಿದಾರೆ ಅವರು. ಭಾಳ ಜಡಿ ಗಡ್ಡ ದಾಡಿ ಬಿಟ್ಕೊಂಡು ಬಂದಿರಬಹುದಪ್ಪ, ಕೌಪಿನ ತೊಟ್ಕೊಂಡು ಬಂದಿರಬಹುದು, ಕಾವಿ ಬಟ್ಟೆ ಹೊತ್ಕೊಂಡು ಬಂದಿರಬಹುದು, ದಿಗಂಬರರಾಗಿ ಬಂದಿರಬಹುದು, ಕಮಂಡಲ ದಂಡ ಕೌಪೀನಗಳನ್ನು ಧರಿಸಿರಬಹುದು, ಇಲ್ಲ ಹಂಗನೂ ಇರಬಹುದು, ಕಾಲೊಳಗೆ ಆವಿಗೆಗಳನ್ನು ಹಾಕಿರಬಹುದು, ಇಲ್ಲ ಬರಿಗಾಲಿನಿಂದನ ಬಂದಿರಬಹುದು. ಅದನ್ನು ಕಾಣುವಂಥ ಯೋಗ್ಯತೆ ನಿನಗಿರಬೇಕಪ್ಪ. ಅದಕ್ಕಾಗಿ ನೀ ಏನು ಮಾಡಪ್ಪ ಅಂತಂದ್ರೆ ಆ ಮಹಾತ್ಮರನ್ನು ಗುರುತು ಹಿಡ್ಕೋ. ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಯಾರ ಮನಸ್ಸನ್ನು ನೋಯಿಸದಂಗೆ ತಮ್ಮೊಳಗೆ ತಾವು ಸಾಧನೆಯನ್ನು ಮಾಡಿ ಜಗತ್ತನ್ನು ಕಲ್ಯಾಣ ಮಾಡಿದರು. ಅವರನ್ನು ಗುರುಗಳು ಅಂಥೇಳಿ ಕರೆದರು, ಶ್ರೋತ್ರಿಯ ಬ್ರಹ್ಮನಿಷ್ಠರು ಅಂಥೇಳಿ ಕರೆದರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಭಾಳ ಚಂದ ಹೇಳ್ತಾರೆ ಏನಂದ್ರೆ, ಕರುಣಾರಸದ ಕೋಡಿ ಹರಿವ ಕಟಾಕ್ಷದ ಪರತತ್ವ ಬೋಧಿಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂಥೇಳಿ ಭಾಳ ಚಂದ ಹೇಳಿದಾರೆ. ಆ ಗುರು ಎಂಥವದಾನಪ್ಪ ಅಂದ್ರೆ ಅವನ ಕಣ್ಣೊಳಗಿಂದ ಕರುಣಾರಸದ ಕೋಡಿ ಹರಿತೈತಿ. ಅವ ಮಾತನಾಡಿದಪ್ಪ ಅಂದ್ರೆ ಪರತತ್ವವನ್ನು ಬೋಧಿಸ್ತಾನ. ಅವನ ಶರೀರ ಹೆಂಗಾಗೈತಿಪ್ಪ ಅಂದ್ರೆ ಪುಣ್ಯಮಯವಾದ ಶರೀರ ಆಗೈತಿ ತಪಸ್ಸಿನಿಂದ.
ಅಂತಹ ನಿರಾಭಾರಿ, ಯಾವುದಕ್ಕೂ ಅಂಟಿಕೊಂಡಿಲ್ಲ, ನಿರಹಂಭಾವದಿಂದ ತನ್ನೊಳಗ ತ ಆನಂದ ರೂಪದಿಂದ ಅದಾನಲ್ಲ, ಅಂತಹ ಸದ್ಗುರುನಾಥ ನನ್ನ ಹೃದಯದೊಳಗೆ ಇರಲಿ ಅಂತ ನಿಜಗುಣ ಶಿವಯೋಗಿಗಳು ಗುರುವನ್ನು ಕುರಿತು ಬಹಳ ಚಂದ ಹೇಳಿದರು. ಗುರುವಿನ ಜೊತೆ ಸಂಚಾರ ಮಾಡುವಾಗ ನಿಜಗುಣ ಶಿವಯೋಗಿಗಳು ಒಂದು ಕಡೆ ಭಿಕ್ಷಾ ಬೇಡಿ ಊಟ ಮಾಡ್ತಾರೆ ಗುರು ಶಿಷ್ಯರಿಬ್ಬರು. ಶಂಭುಲಿಂಗನನ್ನು ಬೆನ್ನು ಹತ್ತಿ ಮುಂದೆ ಎಲೆ ಅಡಿಕೆ ತಿನ್ಬೇಕಾಕತಿ. ಒಬ್ಬರ ಕಡೆ ಎಲೆ ಭಿಕ್ಷಾ ಬೇಡ್ತಾರೆ, ಇನ್ನೊಬ್ಬರ ಕಡೆ ಅಡಿಕೆ ಭಿಕ್ಷಾ ಬೇಡ್ತಾರೆ. ಸುಮ್ಮನೆ ಇದ್ದಿದ್ದಿಲ್ಲ. ಆವಾಗ ಗುರುಗಳು ಒಬ್ಬಾಕಿ ವೇಶ್ಯಾಸ್ತ್ರೀ ತೂಗುಮನಿ ಮೇಲೆ ಕುಂತ ಎಲೆ ಅಡಿಕೆ ತಿಂತಿರ್ತಾಳೆ. ಒಂದಿಷ್ಟು ಸುಣ್ಣ ಕೊಡುವ ಅಂತ ಹೇಳ್ತಾರೆ. ಆವಾಗ ನಾ ಏನು ಕೊಡಬೇಕಾದರೂ ಅದರ ಪ್ರತಿಯಾಗಿ ಏನಾದ್ರು ತಗೋತೇನೆ, ನೀ ನನಗೇನು ಕೊಡ್ತೀಯ ಅಂತ ಕೇಳ್ತಾಳಾಕಿ ವೇಶ್ಯಾಸ್ತ್ರೀ. ಆವಾಗ ಗುರುಗಳು ಏನು ಹೇಳ್ತಾರಂದ್ರೆ, ನನ್ನ ಶಿಷ್ಯನನ್ನು ನಿನ್ನ ಮನೆಯೊಳಗೆ ಆಳ ಮಾಡಿಡ್ತೀನಿ, ಕೆಲಸಕ್ಕೆ ಇಡ್ತೀನಿ ಅಂತ ಹೇಳ್ತಾರೆ. ಬರೀ ಒಂದಿಷ್ಟು ಸುಣ್ಣಕ್ಕೆ. ಗುರುವಿಗೆ ಮತ್ತೊಂದು ಮರು ಪ್ರಶ್ನೆ ಮಾಡಲಿಲ್ಲ. ವೇಷಾನ ಮನೆಯೊಳಗೆ ಹನ್ನೆರಡು ವರ್ಷ ಒಂದಿಷ್ಟು ಒಂದು ಚಿಟಿಕಿ ಸುಣ್ಣಕ್ಕಾಗಿ ಆಳಾಗಿ ದುಡಿದ್ರು ನಿಜಗುಣ ಶಿವಯೋಗಿಗಳು. ಇದೆಂಥ ಗುರು ಶಿಷ್ಯರ ಸಂಬಂಧ! ಗುರುವಿಗೆ ಮರು ಪ್ರಶ್ನೆನೇ ಇಲ್ಲ, ಗುರು ಹೇಳಿದ್ದನ ವೇದವಾಕ್ಯ. ಇಂತಹ ಶಕ್ತಿ ಬರಬೇಕಂದ್ರೆ ಸಾಮಾನ್ಯ ಅಲ್ಲ, ಹೇಳಿದಷ್ಟು ಕೇಳಿದಷ್ಟು ಸರಳಲ್ಲ. ಆ ಮಹಾತ್ಮರನ್ನು ತಿಳ್ಕೊಂಡು ಅವ್ರಿಗೆ ಶರಣಾಗಿ ಅವ್ರು ಹೇಳಿದಂಗೆ ನಡ್ಕೊಂಡ್ವಿ ಅಂದ್ರೆ ನಮ್ಮ ಜನ್ಮನ ಪಾವನ ಆಗಿಬಿಡ್ತೈತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ಕಾರ ಮಂತ್ರಾಲಯದ ಗುರು ಸಾರ್ವಭೌಮ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಭಕ್ತರು ಎಷ್ಟು ಚಂದ ಗುಣಗಾನವನ್ನು ಮಾಡಿದ್ರಂತ. ಮಂಚಾಲಿ ಒಳಗೆ ಅಪ್ಪನ್ನಾಚಾರ್ಯರಿದ್ದರು. ಗುರು ಶಿಷ್ಯರು ಹೆಂಗಾಗ್ಬಿಟ್ಟಿದ್ರಪ್ಪ ಅಂದ್ರೆ ಹಾಲು ಸಕ್ಕರೆ ಕೂಡಿದಂಗೆ ಆಗಿಬಿಟ್ಟಿದ್ರು. ರಾಘವೇಂದ್ರ ಮಹಾಸ್ವಾಮಿಗಳು ಮಹಾಸಮಾಧಿಯನ್ನು ತಗೊಳ್ತಿರ್ತಾರೆ, ಜೀವಂತ ಸಮಾಧಿಯನ್ನು. ಆವಾಗ ಅಪ್ಪನ್ನಾಚಾರ್ಯ ಬರಬೇಕಾಗಿತ್ತಲ್ಲಪ್ಪ ಅಂತಾರೆ. ಮಂಚಾಲಿ ಒಳಗೆ ಅಪ್ಪನ್ನಾಚಾರ್ಯರಿಗೆ ಗೊತ್ತಾಗ್ತದ ರಾಘವೇಂದ್ರ ಮಹಾಸ್ವಾಮಿಗಳು ಸ್ ಬೃಂದಾವನಸ್ಥರಾಗಕತ್ತಾರಂತ ಹೇಳಿ ತಿಳಿದು, ತುಂಬಿ ಹರಿಯುತ್ತಿರುವಂತಹ ನದಿಯೊಳಗೆ ಹೆಂಗೆ ದಾಟೋದಂತ ತಿಳಿದು ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡಿ ತಾವು ಹಾಶ್ ಹೊತ್ಕೊಂಡಂಥ ಶಲ್ಲೆಯನ್ನು ನದಿ ಮೇಲೆ ಹಾಸಿ ಅದರ ಮೇಲೆ ಕುಂತ ನದಿ ದಾಟಿ ಕಲ್ಲು ಮುಳ್ಳು ಅನ್ನೋದನ್ನು ಲೆಕ್ಕ ಮಾಡಲಾರ್ದ ಓಡಿ ಬರ್ತಾರೆ. ಬರಗುಡದ ರಾಘವೇಂದ್ರ ಮಹಾಸ್ವಾಮಿಗಳು ಬೃಂದಾವನಸ್ಥರಾಗಿಬಿಟ್ಟಿರ್ತಾರೆ. ಆವಾಗ ಅಪ್ಪನ್ನಾಚಾರ್ಯರು ನಾ ಬದುಕಬಾರ್ದು ಅಂಥೇಳಿ ತಮ್ಮ ಪ್ರಾಣವನ್ನು ಕೊಡಬೇಕಂಥೇಳಿ ಯಾವಾಗ ಆ ಒಂದು ಬೃಂದಾವನಕ್ಕೆ ತಮ್ಮ ತಲೆಯನ್ನು ಹಾಯ್ತಿರ್ತಾರೆ. ಆವಾಗ ಒಳಗಿನಿಂದ ಸಾಕ್ಷಾತ್ ರಾಘವೇಂದ್ರ ಮಹಾಸ್ವಾಮಿಗಳು, ಅಪ್ಪನ್ನ ನಿನ್ನನ್ನು ಬಿಟ್ಟು ನಾ ಇಲ್ಲಪ್ಪ, ನಾ ಯಾವಾಗಲೂ ಇರ್ತೇನೆ, ನಿನ್ನನ್ನು ಬಿಟ್ಟು ನಾ ಇಲ್ಲ ಅಂತ ಅವರಿಗೆ ಅಭಯವನ್ನು ಕೊಡ್ತಾರೆ. ಆವಾಗ ಈ ಒಂದು ಮಹಾಮಂತ್ರವನ್ನು ಅಪ್ಪನ್ನಾಚಾರ್ಯರು ಜಗತ್ತಿಗೆ ಅನುಗ್ರಹಿಸಿದು. ಎಂಥವ್ರದಾರ ಗುರು ರಾಘವೇಂದ್ರರಂತಂದ್ರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಕಲ್ಪವೃಕ್ಷ ಕಾಮಧೇನು ಆಗಿ ನಿಲ್ಲತಾನ ಆ ಗುರು ಸಾರ್ವಭೌಮ ಅಂತ ಹೇಳ್ತಾರೆ. ರಾಘವೇಂದ್ರ ಮಹಾಸ್ವಾಮಿಗಳನ್ನು ಬಹಳ ವಿಶೇಷವಾಗಿ ಸ್ತುತಿ ಮಾಡಿದರು. ಇದು ಗುರು ಶಿಷ್ಯರ ಸಂಬಂಧ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥ ಪ್ರದಾಯಿನಿ ಅವದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ ಅಂತ ಹೇಳ್ಕಾರ. ಚಿದಂಬರ ಮಹಾಸ್ವಾಮಿಯನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಮುರುಗೋಡದೊಳಗೆ ನೆಲೆಸಿದಂತಹ ಚಿದಂಬರ ಮಹಾಸ್ವಾಮಿಯನ್ನು ವಿಶೇಷವಾಗಿ ಸೇವಾ ಮಾಡಿದರು. ಗಂಗಾ ಖೇಡ ಬಾಬಳಗಾಂವ್ ಅಂತ ಹೇಳ್ಕಾರ. ಶಿರಡಿ ಹಂತಕ್ಕೆ ಬರ್ತೈತಿ. ಅಲ್ಲಿಂದ ನಡ್ಕೋತ ಬಂದ ರಾಜಾರಾಮರು, ಸಂತ ರಾಜಾರಾಮರು ಬಂದು ಚಿದಂಬರ ಮಹಾಸ್ವಾಮಿಯ ಸೇವಾ ಮಾಡಿದರು. ವಿಶೇಷವಾದಂಥ ಸಾವಿರಾರು ಅಭಂಗಗಳನ್ನು ರಚನೆ ಮಾಡಿದರು. ಚಿದಂಬರ ಮಹಾಸ್ವಾಮಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಕಂಡರು. ಚಿದಂಬರ ಮಹಾಸ್ವಾಮಿಯನ್ನು ಬಿಟ್ಟು ಒಂದು ಕ್ಷಣ ಅಗಲಲಿಲ್ಲ, ಅಷ್ಟು ಸೇವಾ ಮಾಡಿದರು. ಚಿದಂಬರ ಮಹಾಸ್ವಾಮಿ ಹಾಕಿದಂತಹ ಚರ್ಮದ ಪಾದುಕೆಗಳನ್ನು ತಮ್ಮ ಕೊರಳೊಳಗೆ ಕಟ್ಟಿಕೊಂಡು ಅಡ್ಡಾಡಿದಂತಹ ಪುಣ್ಯಾತ್ಮರು ಸಂತ ರಾಜಾರಾಮರು. ರಾಜಾರಾಮ್ ಮಹಾರಾಜರು ಚಿದಂಬರ ಮಹಾಸ್ವಾಮಿಗಳ ಸಮಾಧಿ ಆದ ನಂತರ ಅವರ ಸಮಾಧಿ ಮ್ಯಾಲೆ ಚಿದಂಬರ ಮಹಾಸ್ವಾಮಿಯ ಮೂರ್ತಿಯನ್ನು ಸ್ಥಾಪನೆ ಮಾಡ್ಬೇಕಂಥೇಳಿ ಪಚ್ಚಗಲ್ಲಿನೊಳಗೆ ಮೂರ್ತಿ ತಯಾರು ಮಾಡಿಕೊಂಡು ಅಲ್ಲಿಂದ ಮುರುಗೋಡಕ್ಕೆ ಬಂದರು. ಅಷ್ಟೊತ್ತಿಗೆ ಆಗಲಿ ಚಿದಂಬರ ಮಹಾಸ್ವಾಮಿಯ ಒಂದು ಸಮಾಧಿ ಮ್ಯಾಲೆ ಲಿಂಗ ಸ್ಥಾಪನೆ ಆಗಿಬಿಟ್ಟಿರ್ತೈತಿ. ಆವಾಗ ಸದ್ಗುರುನಾಥ, ನಿನಗಾಗಿ ಈ ಒಂದು ಮೂರ್ತಿಯನ್ನು ತಯಾರು ಮಾಡಿ ತಗೊಂಡು ಬಂದೆ, ಇದನ್ನು ನೀ ಸ್ವೀಕಾರ ಮಾಡಲಿಲ್ಲ ಅಂಥೇಳಿ ಅದನ್ನು ಅಲ್ಲೇ ಬಿಟ್ಟು ಮತ್ತೆ ಬಾಬಳಗಾಂವಕ್ಕೆ ಹೋಗಿರ್ತಾರೆ. ಇವರು ಹೋಗೋಕ್ಕಿಂತ ಮೊದಲನ ಆ ಚಿದಂಬರ ಮಹಾಸ್ವಾಮಿಯ ಪಚ್ಚಗಲ್ಲಿನ ಮೂರ್ತಿ ನಡ್ಕೋತ ರಾಜಾರಾಮ್ ಮಹಾರಾಜರ ಮನೆಯೊಳಗೆ ಹೋಗಿ ಕುಂತಿರ್ತೈತಿ. ಇದು ಗುರು ಶಿಷ್ಯರ ಸಂಬಂಧ. ಮಹಾಸ್ವಾಮಿಯ ದರ್ಶನ ಪಡ್ಕೊಂಡು ಹೊಳ್ಳಿ ಹೋಗುವಾಗ ಬೆಳಗಾವಿ ಒಳಗೆ ತಮ್ಮ ಪ್ರಾಣ ಹೋಗ್ತೈತೆ ಅಂತ ಹೇಳ್ಕಾರ ರಾಜಾರಾಮ್ ಮಹಾರಾಜರಿಗೆ ಗೊತ್ತಾಗ್ತೈತಿ. ಆವಾಗ ಚಿದಂಬರ ಮಹಾಸ್ವಾಮಿಯನ್ನು ಸ್ಮರಣೆ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಚಿದಂಬರ ಮಹಾಸ್ವಾಮಿ ಬ್ರಹ್ಮಲೀನರಾಗಿರ್ತಾರೆ. ಸದ್ಗುರುನಾಥ, ಅಖಂಡವಾಗಿ ನಿನ್ನ ಸೇವೆಯನ್ನು ಮಾಡಿದೆ. ಇವತ್ತು ಬಾಬಳಗಾಂವದೊಳಗೂ ಇಲ್ಲ, ಮುರುಗೋಡದೊಳಗೂ ಇಲ್ಲ, ಮಧ್ಯಭಾಗದೊಳಗೆ ಸಿಲುಕಿದ್ದೀನಿ. ಈ ಶರೀರ ಯಾರ ಕೈಯೊಳಗೂ ಸಿಗದಂಗೆ ಆಶೀರ್ವದಿಸು ಅಂತ ಹೇಳ್ಕಾರ ಚಿದಂಬರ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದ ಕೂಡಲೇ ಆ ಒಂದು ಆರತಿ ಪದವನ್ನು ಹಾಡ್ತಾರೆ. ಜಯದೇವ ಜಯದೇವ ಜಯ ಚಿದಂಬರ, ಕಾಪೂರಾರತಿ ಓವಾಳಿತೋ ಈಶ್ವರ, ಶುದ್ಧ ಭಕ್ತಿ ಜ್ಞಾನ ಕರ್ಪೂರ ಜ್ಯೋತಿ ಓವಾಳಿಲೋ ಆತ್ಮ ಚಿದಂಬರ ಮೂರ್ತಿ ಅಂಥೇಳ್ಕಾರ ಯಾವಾಗ ಆ ಆರತಿಯನ್ನು ಹಾಡ್ತಾರೆ ಆವಾಗ ಆ ಬೆಳಗಾವಿ ಒಳಗನ ಆ ರಾಜಾರಾಮ್ ಮಹಾರಾಜರ ಒಂದು ಶರೀರ ಕರ್ಪೂರ ಹೆಂಗೆ ಉರಿದು ಹೋಗಿ ಏನೂ ಇಲ್ಲದಂಗಾಗಿ ಕೇವಲ ಸುಗಂಧ ಮಾತ್ರ ಉಳಿತಿತ್ತು, ಹಂಗೆ ಅಲ್ಲಿನ ಮಹಾಸಮಾಧಿಯನ್ನು ತಗೊಳ್ತಾರೆ. ಇದು ಗುರು ಶಿಷ್ಯರ ಸಂಬಂಧ. ಎಷ್ಟೊಂದು ಆತ್ಮ ನಿಕಟತೆ ಇರ್ತೈತೆ ನೋಡ್ರಿ ಗುರು ಶಿಷ್ಯರೊಳಗೆ. ಅದಕ್ಕಾಗಿ ಅಂತಹ ಚಿದಂಬರ ಮಹಾಸ್ವಾಮಿಯನ್ನು, ಅಂತಹ ರಾಜಾರಾಮ್ ಮಹಾರಾಜರನ್ನು ನಾವು ಈ ಒಂದು ಪುಣ್ಯ ಪರ್ವಕಾಲದೊಳಗೆ ವಿಶೇಷವಾಗಿ ಸ್ಮರಣೆ ಮಾಡಿದರೆ ನಮಗೆ ಪುಣ್ಯ ಲಭಿಸುವುದು ನಿಶ್ಚಿತ. ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ, ಅನನ್ಯ ಭಾವೇ ಶರಣಾಗತಮೇ ಭವಭಯ ವಾರಣ ತುಮೀಚನ ಅಂತ ಹೇಳ್ಕಾರ ದತ್ತ ಸದ್ಗುರುಗಳನ್ನು ಕೇಳ್ತಾರೆ. ಮತ್ತೊಂದು ಮಾತು ಹೇಳ್ತಾರೆ ಏನಂದ್ರೆ, ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ, ಬಾಲೋನ್ಮತ್ತ ಪಿಶಾಚ ವೃತ್ತಿ ಧಾರಣಕರ್ತ ತುಮೀಚನ ಅಂತೇಳಿ ದತ್ತಾತ್ರೇಯರನ್ನು ಹೇಳ್ತಾರೆ. ಆ ದತ್ತಾತ್ರೇಯರು ಜಗತ್ತನ್ನು ಉದ್ಧರಿಸ್ಬೇಕಂಥೇಳಿ ಯುಗ ಯುಗಾಂತರಗಳಿಂದ ಇವತ್ತಿನ ಮಠನೂ ಸಹಿತ ವಿಶೇಷವಾದಂಥ ರೂಪಗಳನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದು ಬಂದಾರ. ಹಂಗೆ ಪಂತ ಬಾಳೆಕುಂದ್ರಿ ಮಹಾರಾಜರು ಬೆಳಗಾವಿಯಿಂದ ಸಾಂಬ್ರಾಕ್ ಹೋಗುವಂಥ ರಸ್ತೆಯೊಳಗೆ ಇರುವಂತಹ ಒಂದು ಪಂತ ಬಾಳೆಕುಂದ್ರಿ, ಪಂತ ಮಹಾರಾಜರಂಥೇಳಿ ಕರೀತಾರೆ. ಸಾಕ್ಷಾತ್ ದತ್ತ ಅವರ ರೂಪದಿಂದ ಭೂಮಿಗೆ ಇಳಿದು ಬಂದಿದ್ದ. ಸಂಸಾರಸ್ಥರಾಗಿ ಸಂಸಾರದೊಳಗೆ ಇದ್ರೂ ಸಹಿತ ಸಂಸಾರಕ್ಕೆ ಅಂಟದಂಗೆ ತಮ್ಮನ್ನು ನಂಬಿ ಬಂದಂತಹ ಭಕ್ತರಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿ ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿ ಇವತ್ತಿನ ಮಠನೂ ಸಹಿತ ನಂಬಿದ ಭಕ್ತರ ಪಾಲಿನ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಾಗಿ ನಿಂತಹ ಪುಣ್ಯಾತ್ಮರು ಈ ನಮ್ಮ ಪಂತ ಬಾಳೆಕುಂದ್ರಿ ಮಹಾರಾಜರು. ಅಂತಹ ಪುಣ್ಯಾತ್ಮರನ್ನು ಸ್ಮರಿಸಿದ್ರೆ ನಮ್ಮ ಜನ್ಮ ಪಾವನ ಅಂತ ಹೇಳ್ಕಾರ ಅನಿಸ್ತೈತಿ.
ಬಸವಂ ಪ್ರಣವಾಕಾರಂ ಬಸವಂ ಜನ್ಮಕುಠಾರಂ ಬಸವಂ ಶರಣಾಗತ ರಕ್ಷಕವರಲೋಲಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ ಅಂತ ಹೇಳ್ಕಾರ. ಬಸವ ತತ್ವವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬಸವಾದಿ ಪ್ರಮಥರನ್ನು ತಮ್ಮ ಜೀವನದೊಳಗನ ಆದರ್ಶವಾಗಿಟ್ಕೊಂಡು ಬಸವ ಸ್ವರೂಪರಾಗಿ ಬಾಳಿದಂಥ ಪುಣ್ಯಾತ್ಮರು ಅಥಣಿಯ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳು. ಇವರನ್ನು ಏನಂಥೇಳಿ ಕರೆದ್ರಪ್ಪ ಅಂತಂದ್ರೆ ಮಹಾತ್ಮರ ಯಜಮಾನರು ಅಂತ ಹೇಳ್ಕಾರ ಕರೆದರು. ಮಹಾತ್ಮರೊಳಗನ ಯಜಮಾನರಿದ್ದಂಗೆ ಇವರು. ಅಥಣಿ ಗಚ್ಚಿನ ಮಠದೊಳಗೆ ಕುಂತಾಗ ಕೆಳಗೆ ಒಂದು ಬಂಗಾರದ ಸರ ಬಿದ್ದಿರ್ತೈತಿ. ಅದನ್ನು ನೋಡಿ ಮುರುಗ್ಯಪ್ಪಜ್ಜವರು ಮೃತ್ಯುಂಜಯ ಅಪ್ಪಗಳಿಗೆ ಹೇಳಿದ್ರಂತ, ಅಲ್ಲಿ ಏನೋ ಬಿದ್ದೈತಿ, ಅದರ ಮೇಲೆ ಒಂದಿಷ್ಟು ಮಣ್ಣು ಮುಚ್ಚು ಮೃತ್ಯುಂಜಯ ಅಂದ್ರಂತ. ಅದನ್ನು ನೋಡಿ ಹಂಗೆ ಬಂದ್ರಂತ ಮೃತ್ಯುಂಜಯ ಅಪ್ಪಗಳು. ಶಿವಯೋಗಿಗಳ ಕೇಳ್ತಾರ, ಯಾಕಪ್ಪ ಹಂಗೆ ಮಾಡಿದೆ ಅಂತೇಳಿ. ಆವಾಗ ಮೃತ್ಯುಂಜಯ ಅಪ್ಪಗಳು ಹೇಳ್ತಾರ, ಎಲ್ಲವನ್ನೂ ಮೀರಿದಂತಹ ಶಿವಯೋಗಿಗಳು ತಾವು. ಹೊನ್ನು ಹೆಣ್ಣು ಮಣ್ಣು ಮೂರು ಒಂದೇ ಇದ್ದಾಗ ಅದು ಭೇದ ಹೆಂಗೆ ಕಂಡಿತ್ರಿಯಪ್ಪ ಅಂತ ಕೇಳಿದ್ರಂತ. ಆವಾಗ ತಮ್ಮ ಶಿಷ್ಯನ ಒಂದು ಜ್ಞಾನ ಪ್ರೌಢಿಮೆಯನ್ನು ಕಂಡಂತಹ ಅಥಣಿಯ ಶಿವಯೋಗಿಗಳು ಮುರುಘಾಮಠದ ಮೃತ್ಯುಂಜಯ ಅಪ್ಪನವರ ತಲೆ ಮ್ಯಾಲ ವರದ ಹಸ್ತವನ್ನಿಟ್ಟು ಧಾರವಾಡಕ್ಕೆ ಹೋಗಿ ದಾರಿಯನ್ನು ತೋರಿಸಪ್ಪ ಅಂತ ಹೇಳಿ ಆಶೀರ್ವದಿಸಿದರು. ಆ ಗುರುವಿನ ಆಶೀರ್ವಾದದ ಫಲದಿಂದ ಮೃತ್ಯುಂಜಯ ಅಪ್ಪಗಳು ಧಾರವಾಡದಲ್ಲಿ ಲಕ್ಷೋಪಲಕ್ಷ ವಿದ್ಯಾರ್ಥಿಗಳ ಒಂದು ಜೀವನಕ್ಕೆ ದಾರಿ ದೀಪವಾಗಿ ನಿಂತರು. ಇದು ಗುರು ಶಿಷ್ಯರ ಸಂಬಂಧ ಅಂತ ಹೇಳಬಹುದು. ಅದ್ಮಾಪುರ ಅಥವಾ ಅಕ್ಕೋಳದ ಬಾಳು ಮಾಮ ಅಂತ ಹೇಳ್ಕಾರ ತಮಗೆಲ್ಲ ಗೊತ್ತಿದ್ದಂಥದ್ದು. ಬಾಳು ಮಾಮ ಕುರಿ ಕಾಯ್ತಿದ್ರು. ಒಂದು ಮಾತು ಅಂತಿದ್ರಂತೇನಂದ್ರೆ, ಕುರುವ ಕುಂತ್ರ ಕುರುವ, ನಿಂತ್ರ ಕಿರುಬಪ್ಪ, ಭಾಳ ಸಮಾಧಾನ ಅಂದ ಅದಂಥೇಳಿ ಅವನು ನೀ ಬಹಳ ಕಾಡಕ್ಕೆ ಹೋದಿಪ್ಪ ಅಂದ್ರೆ ಒಳಗಿನ ತನ್ನ ನಿಜ ರೂಪವನ್ನು ತೋರಿಸಿದ ಅಂದ್ರೆ ನೀ ಏನಾಗ್ತಿದ್ದೀಪ್ಪ ಅಂದ್ರೆ ಸರ್ವನಾಶ ಆಗಿ ಹೋಗುತ್ತೀಯೋ ಅಂತ ಹೇಳ್ಕ್ಯಾರ ಹೇಳ್ತಿದ್ರಂತ.
ಬಾಳು ಮಾಮ ಅವರು. ಅಂತಹ ಬಾಳು ಮಾಮ ಅವರನ್ನು ನಾವು ಯಾವಾಗಲೂ ಸಹಿತ ಸ್ಮರಣೆ ಮಾಡ್ಕೋತ ಇರಬೇಕು. ಬಾಳು ಮಾಮನ ಹಂತಿಕ ಒಬ್ಬ ಬಂದ ಬಡವ, ನನ್ನ ಮಗಳ ಮದ್ವೆ ಮಾಡ್ಬೇಕಾಗೈತಿ, ದುಡ್ಡಿಲ್ಲ, ನನಗೆ ಆಶೀರ್ವಾದ ಮಾಡಿರಿ ಅಂಥೇಳಿ ಬಾಳು ಮಾಮನ ಕೇಳ್ತಾನೆ. ಆವಾಗ ಬಾಳು ಮಾಮ ಏನು ಮಾಡ್ತಾರಂದ್ರೆ, ಎಷ್ಟು ದುಡ್ಡು ಬೇಕಪ್ಪ ನಿನಗೆ ಅಂತ ಹೇಳ್ತಾನೆ. ನನಗೆ ಎರಡು ನೂರು ರೂಪಾಯಿ ವರಾಹಗಳು ಬೇಕಂತ ಹೇಳ್ತಾನೆ. ಆವಾಗ ಅಲ್ಲೇ ಕುರಿ ಕಾಕೊಂತ ಹೊಲ್ದಾಗ ಕುಂತಿರ್ತಾರೆ. ತಮ್ಮ ಕುರಿ ಕಾಯುವ ಬೆತ್ತದಿಂದ ಭೂಮಿಗೆ ತಿವುದು ಹೇಳ್ತಾರೆ, ಯವ್ವ ಇವಾಗ ದುಡ್ಡು ಬೇಕಂತ ಕೊಡಂಥೇಳಿ. ಆ ಭೂಮಿ ಸೀಳಿ ಒಂದು ಮಡಿಕೆ ಬಂತು, ಅದರೊಳಗೆ ನಾಣ್ಯಗಳು ತುಂಬಿದ್ದು. ತಗೋ ನಿನಗೆ ಎಷ್ಟು ಬೇಕಂದರು ಎರಡು ನೂರು ಬೇಕಾಗಿದ್ದು ಅಷ್ಟು ತೊಗೊಂಡು ಜಾಸ್ತಿ ತೊಗೊಳಕತ್ತ ಕೂಡಲೇ ತನ್ನಷ್ಟಕ್ಕೆ ತಾನು ಮತ್ತೆಲ್ಲ ಭೂಮಿ ಒಳಗೆ ಹೋಗಿತ್ತಂತ. ಹಂಗೆ ಅನೇಕ ಲೀಲೆಗಳನ್ನು ತೋರಿಸಿದಂತಹ ಬಾಳು ಮಾಮ ಅವರು ಕುರಿಗಳನ್ನು ಹೆಂಗೆ ದಾರಿ ತಪ್ಪದ ಹಂಗೆ ಬರೋಬ್ಬರಿ ಹೋಗುವ ಹಂಗೆ ಕಾದರೂ ಹಂಗೆ ಮನುಷ್ಯ ರೂಪದ ಕುರಿಗಳಾದಂಥ ನಮ್ಮನ್ನು ಕಾಯಲಿ, ಅವರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ಕಾರ ಆ ಬಾಳು ಮಾಮನ ಹಂತಿಕ ನಾವೆಲ್ಲರೂ ಸಹಿತ ವಿಶೇಷವಾದ ಪ್ರಾರ್ಥನೆಯನ್ನು ಮಾಡೋಣ. ಸಾಕ್ಷಾತ್ ಪಾಂಡುರಂಗನೇ ಈ ಒಂದು ಬಾಳು ಮಾಮ ಆಗಿ ಜನ್ಮವನ್ನು ತಾಳಿದ್ರು ಅಂತ ಹೇಳ್ಕಾರ ಹೇಳಿದಂಗೆ ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಲಚ್ಚಾಣದೊಳಗೆ ಸಿದ್ಧಲಿಂಗ ಮಹಾರಾಜರು ಎಲ್ಲ ಮಹಾತ್ಮರನ್ನು ತಮ್ಮ ಗರಡಿ ಒಳಗೆ ಹುಟ್ಟಿಸಿದರು, ತಯಾರು ಮಾಡಿದರಲ್ಲಿ ಅವರಿಗೆ ತರಬೇತಿಯನ್ನು ಕೊಟ್ಟರು. ಒಂದು ದಿನ ತಮ್ಮ ಶಿಷ್ಯರನ್ನು ಕುರಿತು ಹೇಳ್ತಾರೆ, ಒಂದು ದೊಡ್ಡ ತೆಗ್ಗ ತೆಗೆದ ಇದರೊಳಗೆ ಬಂದು ಕುಂಡ್ರಿ, ಇದರ ಮ್ಯಾಲೆ ಮಣ್ಣು ಮುಚ್ಚಿ ಮ್ಯಾಲೊಂದು ಕಲ್ಲು ಚಪ್ಪಡಿ ಹೇರಿ ಮೂರು ದಿವ್ಸ ಬಿಟ್ಟು ತೆಗಿತೇನಂದರು. ಎಲ್ಲರೂ ಹಿಂದೆ ಸರಿದ್ರು. ಆದರೆ ಯಲ್ಲಪ್ಪ ಅನ್ನುವಂಥ ಒಬ್ಬ ಹಾಲು ಮತದ ಶಿಷ್ಯರು ಸರಳವಾಗಿ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಅವರು ತೆಗೆದಂಥ ತೆಗ್ಗಿನೊಳಗೆ ಕೊಂಡಿರ್ತಾರೆ. ಅವ್ರ ಮ್ಯಾಲೆ ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹಾಕಿ ಮೂರು ದಿನ ಬಿಟ್ಟ ಸಿದ್ಧಲಿಂಗ ಮಹಾರಾಜರು ಅವರನ್ನು ಹೊರಗೆ ತೆಗಿತಾರೆ. ಮೂರು ದಿನ ಆದರೂ ಸಹಿತ ಹೆಂಗೆ ಕುಂತಿದ್ರು ಹಂಗೆ ಸಿದ್ಧಲಿಂಗ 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 ಅನ್ಕೊಂತ ಗುರುಸ್ಮರಣೆ ಮಾಡ್ಕೊತ ಕುಂತಿದ್ರು. ಆವಾಗ ಹೇಳ್ತಾರೆ ಸಿದ್ಧಲಿಂಗ ಮಹಾರಾಜರು, ಎಲ್ಲಪ್ಪ ನೀನು ಇವತ್ತಿನಿಂದ ಎಲ್ಲಪ್ಪಲ್ಲೋ ಎಲ್ಲ ಲಿಂಗನಾದಿ, ನೀನು ಗುರುವಿನ ಪರೀಕ್ಷೆ ಒಳಗೆ ಪಾಸಾದಿ.
ನಿನ್ನ ಕೀರ್ತಿ ಜಗತ್ತಿನೊಳಗೆ ಹಬ್ಬಲಿ ಅಂತ ಹೇಳಿಕಾರ ಮುಗುಳುಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳನ್ನು ಆಶೀರ್ವದಿಸಿ ಅವರ ಕೀರ್ತಿಯನ್ನು ಜಗತ್ತಿನೊಳಗೆ ಹಬ್ಬೋ ಹಂಗೆ ಮಾಡಿದರು. ಇದು ಎಂತಹ ಗುರು ಶಿಷ್ಯರ ಒಂದು ಸಂಬಂಧ. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಕೃಪಾದೃಷ್ಟಿ, ಮುಗುಳುಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾಕಾಲ ಇರಲಿ ಅಂತ ಹೇಳಿಕಾರ ಈ ಒಂದು ಶುಭ ಸಂದರ್ಭದೊಳಗೆ ನಾವೆಲ್ಲರೂ ಸಹಿತ ಪ್ರಾರ್ಥನೆಯನ್ನು ಮಾಡೋದು. ಚಿಕ್ಕೇನಕೊಪ್ಪದ ಶರಣರು ಒಂದು ಸಾರಿ ಏನಾಗಿರ್ತೈತಿ, ಅವರ ಗುರುಗಳನ್ನು ಕರ್ಕೊಂಡು, ಅಂದ್ರೆ ಕೊಪ್ಪಳದ ಗವಿಸಿದ್ಧೇಶ್ವರದ ಮಠದ ಗುರುಗಳನ್ನು ಕರ್ಕೊಂಡು ಚಕ್ಕಡಿ ಒಳಗೆ ಹೊಂಟಿರ್ತಾರೆ. ತಾವು ಮುಂದೆ ಮುಂದೆ ಗವಿಸಿದ್ಧೇಶ್ವರ ಗವಿಸಿದ್ಧೇಶ್ವರ ಅನ್ಕೊಂತ ಹೋಗೋದು, ಚಕ್ಕಡಿ ಒಳಗೆ ಗುರುಗಳು ಕೊಂಡ್ರೋದು, ಅಲ್ಲಿಂದ ಮತ್ತು ಆ ಊರು ಒಂದು ಹಳ್ಳಿಗೆ ಹೋಗಿರ್ತಾರೆ. ಹೊಳ್ಳಿ ಬರಬೇಕಾದ್ರೆ ಏನಾಗತೈತೆ ಅಂದ್ರೆ ಒಂದು ಎತ್ತಿಗೆ ಕೊಳ್ಳ ಬರ್ತೈತೆ ರೀ. ಕೊಳ್ಳ ಬಂತಂದ್ರೆ ಅದಕ್ಕೆ ಕುತ್ತಿಗೆ ಬಾವು ಬಂದುಬಿಡ್ತೈತಿ. ಆವಾಗ ಚಕಡಿ ಹೊಡೆಯವಂಗೆ ಹೇಳ್ತಾರೆ ಏನಂದ್ರೆ, ನೀ ಸಪ್ಪಳ ಮಾಡಬೇಡ, ಸುಮ್ಮನೆ ಇರು ಅಂಥೇಳಿ ಒಂದು ಕಡೆ ಎತ್ತ ಇನ್ನೊಂದು ಕಡೆ ತಮ್ಮ ಹೆಗಲನ್ನು ಕೊಡ್ತಾರೆ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರು. ಎಷ್ಟೋ ಕಿಲೋಮೀಟ್ರ್ಗಂತಲೇ ಗುರುಗಳು ಕುಂತಂಥ ಚಕ್ಕಡಿಯನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಎಳ್ಕೊಂಡು ಹೋಗ್ತಾರ. ಈ ವಿಷಯ ಒಳಗೆ ಕುಂತಂಥ ಗುರುಗಳಿಗೆ ಗೊತ್ತಿರೋದಿಲ್ಲ. ಯಾವಾಗ ಮಠ ಬರ್ತೈತಿ ಕೊಪ್ಪಳದ ಗವಿಸಿದ್ಧೇಶ್ವರ ಮಠ, ಗುರುಗಳ ಕೆಳಗಿಳಿತಾರ, ಅವ್ರನ್ನೊಳಗೆ ಕರ್ಕೊಂಡು ಹೋಗಿ ಅವ್ರಿಗೆ ವಿಶ್ರಾಂತಿ ಕೊಲೆಯೊಳಗೆ ಮಲಗಿಸಿ ತಾವು ಬಂದು ಮಲ್ಕೊಳ್ತಾರೆ ಚಿಕ್ಕೇನಕೊಪ್ಪದ ಶರಣರು. ಬೆಳಗಾಗೋ ಮಠ ಅಂದ್ರೆ ಗುರುಗಳ ಕುತ್ತಿಗೆ ಬಾವು ಬಂದಿರ್ತೈತಿ. ಯಪ್ಪ ಇದು ಏನಾತ್ರಿ ಅಂತ ಕೇಳ್ತಾರೆ. ಆವಾಗ ನೋಡಪ್ಪ, ನನ್ನ ಶಿಷ್ಯ ಚನ್ನವೀರ ಶರಣ ತನ್ನ ಗುರುವಿಗೆ ತೊಂದರೆ ಆಗಬಾರ್ದಂತೇಳ್ದ ಎತ್ತಿನ ಬದಲಿ ತನ್ನ ಹೆಗಲನ್ನು ಕೊಟ್ಟಪ್ಪ, ಅದಕ್ಕೆ ಅವನಿಗುಂಟಾದಂಥ ನೋವನ್ನು ನಾ ತಗೊಂಡೆ ಅಂತ ಹೇಳ್ತಾರೆ. ಇದು ಎಂಥ ಗುರು ಶಿಷ್ಯರ ಒಂದು ಸಂಬಂಧ ಅಂತ ಹೇಳ್ಕಾರ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಶಿಷ್ಯನಿಗಾಗಿ ತನ್ನ ಸರ್ವಸ್ವವನ್ನು ಗುರುವಿಗೆ ಅರ್ಪಣೆ ಮಾಡ್ತಾನೆ ಶಿಷ್ಯ. ಗುರುವಿನ ಗುರು ಶಿಷ್ಯನ ಕಡೆಯಿಂದ ಏನೂ ಅಪೇಕ್ಷೆ ಮಾಡೋದಿಲ್ಲ. ಅದಕ್ಕೆ ಗುರು ಶಿಷ್ಯರ ಸಂಬಂಧ ಅನ್ನೋದು ಬಹಳ ವಿಶೇಷ ಐತಿ. ಮದ್ರಾಸದಿಂದ ಒಬ್ಬ ನರರೂಪದಿಂದ ಬಂದು ನರರೂಪಗಳ ರಕ್ಷಿಸುವಿ ಪರಮ ಮುಕ್ತಿಯ ಪುರುಷ ಅಂತ ಹೇಳಿಕಾರ ಸಿದ್ಧಾರೂಢರನ್ನು ಕುರಿತು ಹೇಳ್ತಾರೆ.
ಮದ್ರಾಸ್ನಿಂದ ಒಬ್ಬ ಶ್ರೀಮಂತ ಭಕ್ತ ಮೈಗೆಲ್ಲ ಹುರುಕೆದ್ದಿದ್ದು, ಆವಾಗ ಎಲ್ಲಿ ಔಷಧೋಪಚಾರ ಮಾಡಿದರೂ ಸಹಿತ ಆರಾಮಾಗಿದ್ದಿಲ್ಲ. ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಹುಬ್ಬಳ್ಳಿಗೆ ಬಂದ. ಸಿದ್ಧಾರೂಢ ಕೂಡ ಹೇಳಿದರು, ದಾಸೋಹ ಮಾಡಿಸೋದ್ರೊಳಗಿದ್ದಂಥ ಪುಣ್ಯ ಮತ್ತೊಂದಿಲ್ಲ ಅಂತ ಹೇಳಿಕರ್. ಆವಾಗ ಆ ದಾಸೋಹವನ್ನು ಮದ್ರಾಸದ ಭಕ್ತ ವಿಶೇಷವಾಗಿ ಮಾಡಿಸಿದ. ಮರನೇ ದಿನ ಅಂತಂದ್ರೆ ಅವನ ಮೈ ಮೇಲಿದ್ದಂಥ ಹುಣ್ಣ ಹುರುಕ ಎಲ್ಲ ಹೋಗಿತ್ತು. ಆವಾಗ ನನ್ನ ಹುರುಕು ಹೋತ್ರೇಪ್ಪ ಅಂತ ಹೇಳಾಕ ಸಿದ್ಧಾರೂಢರಂತೆ ಕ್ಷಯನ ಮಂದಿರಕ್ಕೆ ಬರೋ ಮಟ್ಟ ಅಂದ್ರೆ ಅವನಿಗಿದ್ದಂಥ ಹುರುಕನ್ನು ಸ್ವತಃ ತಾವು ತೊಗೊಂಡಿದ್ರು ಸಿದ್ಧಾರೂಢರು. ಮದ್ರಾಸದ ಭಕ್ತ ದುಃಖ ಪಡಕತ್ತ, ಯಪ್ಪ ಯಾಕೆ ನೀವು ಈ ನೋವನ್ನು ತೊಗೊಂಡ್ರಿ ಅಂತ ಕೇಳಿದಾಗ, ಇಲ್ಲಪ್ಪ ಸ್ವಲ್ಪ ದಿವಸ ಇನ್ನೂ ನಿನ್ನ ಮೇಲೆ ಇರಬೇಕಾಗಿತ್ತು, ಆದರೆ ಗುರುವಿನ ಮಾತಿನ ಮೇಲೆ ನಂಬಿಕೆಯನ್ನಿಟ್ಟು ಅನ್ನ ದಾಸೋಹವನ್ನು ಮಾಡಿಸಿದಿಪ್ಪ, ಅದಕ್ಕೆ ನಿನ್ನ ಪಾಲಿಗಿದ್ದಂಥ ನೋವನ್ನು ನಾ ಅನುಭವಿಸ್ತೀನಿ ಅಂತ ಹೇಳಿಕಾರ ಶಿಷ್ಯನಿಗೆ ಬಂದಂಥ ನೋವನ್ನು ತಾವು ಸ್ವೀಕಾರ ಮಾಡಿದರು ಸಿದ್ಧಾರೂಢರು. ಅದೆಂಥ ಪುಣ್ಯಾತ್ಮರಂತ. ನನಗೆ ಬೆಂಗಳೂರಿನಿಂದ ಒಬ್ಬ ಪುಣ್ಯಾತ್ಮರು ಫೋನ್ ಮಾಡಿದರು, ಹುಬ್ಬಳ್ಳಿ ಸಿದ್ಧಾರೂಢರ ಮಠಕ್ಕೆ ನಾ ಏನು ಮಾಡ್ಬೇಕಂತ ಮಾಡಿದ್ದೇನೆಂದ್ರೆ ಒಂದು ನೂರು ಕೆ ಜಿ ಅಕ್ಕಿ ಕೊಡಿಸ್ಬೇಕಂತ ಮಾಡಿದ್ದೀನಿ Guru Poornima ಗೆ ಅಂದರು. ಅಲ್ಲಿಂದ ಸಿದ್ಧಾರೂಢರ ಒಂದು ಮಠಕ್ಕೆ ಆ ಕಾಣಿಕೆಯನ್ನು ಸಲ್ಲಿಸಿದರು. ಅವ್ರಿಗೆ ಒಳ್ಳೆಯದಾಗಲಿ. ಈ ಒಂದು ಶುಭ ಮುಹೂರ್ತ Guru Poornima, ಈ Guru Poornima ಯ ನಿಮಿತ್ತವಾಗಿ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಗುರುಗಳನ್ನು, ಹಿರಿಯರನ್ನು, ತಂದೆ ತಾಯಿಗಳನ್ನು ಗೌರವಿಸೋಣ, ಪ್ರೀತಿ ಮಾಡೋಣ. ಯಾವ ರೂಪದಿಂದ ಅನುಗ್ರಹಿಸ್ತಾನೋ ಗೊತ್ತಿಲ್ಲ. ಈ ಶುಭ ಸಂದರ್ಭದೊಳಗೆ ಹರಿದ್ವಾರದಿಂದ ನನಗೆ ಒಬ್ಬ ಪುಣ್ಯಾತ್ಮರು ಫೋನ್ ಮಾಡಿದರು. ಪೂಜ್ಯರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಯಾದಗಿರಿ ಮೈಲಾಪುರ ಅಗಸಿ ಒಳಗಿರುವಂಥ ಮೈಲಾರಲಿಂಗನ ದೇವಸ್ಥಾನದ ಗುರುಗಳು. ನಾ ಹರಿದ್ವಾರದೊಳಗೆ ಬಂದೆನಿ, ಚಾರುಧಾಮ ಯಾತ್ರೆಯನ್ನು ಮಾಡಕತ್ತೇನೆ. ಮೈಲಾರಲಿಂಗೇಶ್ವರನನ್ನು ಸ್ಮರಣೆ ಮಾಡುವಾಗ, ಸಿದ್ಧಾರೂಢರನ್ನು ಸ್ಮರಣೆ ಮಾಡುವಾಗ ನಿನ್ನ ನೆನಪು ಬಂತಪ್ಪ, ನಿನ್ನ ಮ್ಯಾಲ ಗುರುಕೃಪಾ ಐತಿ ಅಂತ ಹೇಳಿಕರ ಅಲ್ಲಿಂದ ಹೇಳಿದರು. ಇದಕ್ಕಿಂತ ಹೆಚ್ಚಿನ ಒಂದು ಫಲ ನನಗೇನೂ ಬೇಕಾಗಿಲ್ಲ ಅಂಥ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.